ಹಲೋ ಫ್ಯೂಚರ್ ಗೌರ್ಮೆಂಟ್ ಟೀಚರ್ಸ್, ಹೇಗಿದ್ದೀರಾ? ಎಲ್ಲರಿಗೂ Medha for Teachers YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಚಾನೆಲ್ನ ಹೆಸರೇ ಸೂಚಿಸುವಂತೆ ಈ ಚಾನಲ್ ಕೇವಲ T E T, C T E T, G P S T R ಅಥವಾ ಪಿ ಎಸ್ ಟಿ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ರೆ ಅವರಿಗೆ ಹೆಲ್ಪ್ ಆಗಲಿಕ್ಕೆ ಅಂತ ಹೇಳಿ ಮಾಡಿದಂತಹ ಒಂದು ಚಾನಲ್. ನನ್ನದು ಆಕ್ಚುಲಿ ಮೇಧಾ ಅಂತ ಹೇಳಿ ಚಾನಲ್ ಇದೆ. ಅಲ್ಲಿ ನಾನು ಟೆಂತ್, ಏಯ್ತ್, ನೈನ್ತ್ ಮ್ಯಾಥ್ಸ್ ಮತ್ತು ಸೈನ್ಸ್ ರಿಲೇಟೆಡ್ ಕಾನ್ಸೆಪ್ಟ್ಸ್ ಅನ್ನ ಮಾಡ್ತಾ ಇದ್ದೇನೆ. ಟೆಂತ್ಗೆ ಯೂಶುವಲಿ ನಾನು ತುಂಬಾ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೆ. ಆಗ ಬಂದಂತಹ ಒಂದು ಸಣ್ಣ ರಿಕ್ವೆಸ್ಟ್ ಅಂತ ಹೇಳಿದ್ರೆ ಟೀಚಿಂಗ್ ಪ್ರೊಫೆಷನ್ಗೆ ಬೇಕಾಗುವಂತಹ ವಿಡಿಯೋಸ್ ಅನ್ನ ಮಾಡಿ ಅಂತ ಹೇಳಿ. ಸೊ ಹಾಗಾಗಿ ನನಗೂ ಅನ್ನಿಸಿತು ನಾನು ಹೇಗೆ ಪ್ರಿಪೇರ್ ಆಗಿದ್ದೇನೆ ನನ್ನ G P S T R exam clear ಆಗ್ಲಿಕ್ಕೆ. ಸೊ ಅದೇ ರೀತಿ ಅದರಿಂದ ಏನಾದ್ರೂ ಇನ್ನೊಬ್ಬರಿಗೆ ಹೆಲ್ಪ್ ಆಗೋದಾದ್ರೆ ನಾವು ಅದನ್ನ ಮಾಡುವ, ಹೇಗೆ ಅಂತ ಹೇಳಿಕೊಡುವ ಅಂತ ಹೇಳಿ. ಸೊ ಈ ಚಾನೆಲ್ನಲ್ಲಿ ನೀವು ಮ್ಯಾಥ್ಸ್ ಮತ್ತು ಸೈನ್ಸ್ಗೆ ರಿಲೇಟೆಡ್ ಪೆಡಗಾಜಿ ಇರಬಹುದು, ಹಾಗೆ ಕಂಟೆಂಟ್ ಇರಬಹುದು. ಆರನೆಯಿಂದ ಹತ್ತನೇ ತರಗತಿವರೆಗಿನ ಸೈನ್ಸ್ ಮತ್ತು ಮ್ಯಾಥ್ಸ್ ಏನೆಲ್ಲ ಕಂಟೆಂಟ್ ಇದೆ, ಸಿಲೆಬಸ್ ಇದೆ, ಅದನ್ನ ನಾವಿಲ್ಲಿ ಕವರ್ ಮಾಡ್ಲಿಕ್ಕಿದ್ದೇವೆ. ಸೊ ನಿಮಗೆ G P S T R exam ಮುಂದಕ್ಕೆ ಬರುವಂತಹ ಜಿ ಪಿ ಎಸ್ ಟಿ ಆರ್ ಎಕ್ಸಾಮಿಗೆ ಇದು ಸಹಾಯ ಆಗಲಿಕ್ಕಿದೆ. ಸೊ ಹಾಗಾಗಿ ಇವತ್ತಿನ ತರಗತಿಯಲ್ಲಿ ನಾವೇನ್ ಮಾಡ್ತಾ ಇದ್ದೇವೆ, ಇವತ್ತಿನ ತರಗತಿಯಲ್ಲಿ ಮೊದಲಿಗೆ ನಾವು ಆರನೇ ತರಗತಿಯ ವಿಜ್ಞಾನದ ಅಧ್ಯಾಯ ಒಂದು ಆಹಾರ ಇದು ಎಲ್ಲಿಂದ ದೊರಕುತ್ತದೆ ಎಂಬ ಪಾಠವನ್ನ ತಿಳಿಲಿಕ್ಕಿದ್ದೇವೆ. ಅಂದ್ರೆ ಡೀಪ್ ಆಗಿ ಹೋಗೋದಿಲ್ಲ, ಮೇಲಿಂದ ಮೇಲೆ ಎಷ್ಟು ಇದೆ ನಿಮಗೆ ವಿಷಯ ಗೊತ್ತಾಗ್ಬೇಕು ಅಷ್ಟೇ. ಸೊ ಇದರಲ್ಲಿ ಪ್ರಶ್ನೆ ಬಂದ್ರೆ ಇದನ್ನ ಹೇಗೆ ನಾವು ಬರಿಬಹುದು ಅಂತ ಹೇಳಿ ಒಂದು ಐಡಿಯಾ ಗೊತ್ತಿರ್ಬೇಕು, ಮತ್ತೆ ಈ ಪಾಠದಲ್ಲಿ ಏನಿದೆ ಅನ್ನೋ ಕಾನ್ಸೆಪ್ಟ್ ನಿಮ್ಗೆ ಗೊತ್ತಿದ್ರೆ ಸಾಕು. ಸೊ ಅಲ್ಲಿ ಮೇಧಾ ಅನ್ನೋ ಚಾನೆಲ್ ಇದೆ, ಅಲ್ಲಿ ಅದು ಮಕ್ಕಳಿಗೋಸ್ಕರ ಮಾಡಿದಂದ್ರೆ ಅವರ ಎಕ್ಸಾಮ್ ಓರಿಯೆಂಟೆಡ್ ಮಾಡಿದಂತ, ಅವ್ರಿಗೆ ಹೇಗೆ ಎಕ್ಸಾಮ್ ಬರೀಲಿಕ್ಕೆ ಯಾವ ರೀತಿಯ ಕ್ವೆಶನ್ಸ್ ಬರ್ತದೆ ಆ ರೀತಿ ಮಾಡಿದ್ದು. ಬಟ್ ಇಲ್ಲಿ ಆ ರೀತಿ ಅಲ್ಲ, ನಮಗೆ ನಮಗೆ ಜಿ ಪಿ ಎಸ್ ಟಿ ಆರ್ಗೆ ಒಂದು ನಿಮ್ಗೆ ಗೊತ್ತಿರುವ ಹಾಗೆ ನೂರ ಐವತ್ತು ಮಾರ್ಕ್ ಸೈನ್ಸ್ ಅಂತ ನೀವು ಬಯಾಲಜಿ ಅಥವಾ ಮ್ಯಾಥ್ಸ್ ಆಗಿರ್ಬಹುದು, ನೂರ ಐವತ್ತು ಮಾರ್ಕ್ ಇದು ಸೈನ್ಸ್ ಪೇಪರ್ ಇದೆ. ಫಿಫ್ಟಿ ಮಾರ್ಕ್ ಆಬ್ಜೆಕ್ಟಿವ್ ಟೈಪ್ ಇದೆ, ಅಥವಾ ಮತ್ತೆ ನೂರು ಮಾರ್ಕ್ ಏನು ಬರೆಯುವಂತಹದ್ದು ಸಬ್ಜೆಕ್ಟಿವ್ ಟೈಪ್ ಕ್ವೆಶನ್ಸ್ ಬರ್ತದೆ. ಸೊ ಆ ಫಿಫ್ಟಿ ಮಾರ್ಕ್ ಅಲ್ಲಿ ನಿಮಗೆ ಹೆಚ್ಚಾಗಿ ಜನರಲ್ ನಾಲೆಜ್ ಅನ್ನ ಇನ್ಕ್ಲೂಡ್ ಮಾಡಿರ್ತಾರೆ, ಮತ್ತೆ ಆರನೆಯಿಂದ ಹತ್ತನೇವರೆಗೆ ಇನ್ಕ್ಲೂಡ್ ಮಾಡಿರ್ತಾರೆ, ಸೈನ್ಸ್ ಮತ್ತು ಮ್ಯಾಥ್ಸ್ ಅನ್ನ ಇನ್ಕ್ಲೂಡ್ ಮಾಡಿರ್ತಾರೆ. ಹಾಗೆ ಉಳಿದಂತಹ ನೂರು ಮಾರ್ಕಿನ ಪೇಪರ್ ಏನಿದೆ ಆ ಪೇಪರ್ ಅಲ್ಲಿ ನಮ್ಗೆ ಬರೀಲಿಕ್ಕೆ ಇರ್ತದೆ, ಕ್ವೆಶನ್ಸ್ ಕೇಳಿರ್ತಾರೆ, ಬರೀಲಿಕ್ಕಿದೆ. ಸೊ ಅದಕ್ಕೋಸ್ಕರ ನಾವು ಕಂಟೆಂಟ್ ಅನ್ನ ಸ್ವಲ್ಪ ಡೀಪ್ ಆಗಿ ಅಧ್ಯಯನ ಮಾಡ್ಬೇಕು. ಅದು ಮಕ್ಕಳಿಗೋಸ್ಕರ ಅಲ್ಲ, ನಾವು ದೊಡ್ಡವರು ನಮ್ಗೆ ಬರೆಯುವಾಗ ಸ್ವಲ್ಪ ಕಂಟೆಂಟ್ ಡೀಪ್ ಆಗಿರ್ಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ರೀತಿ ಅಂದ್ರೆ ಮೇನ್ಲಿ ಫೋಕಸ್ ಅಂತ ಹೇಳಿದ್ರೆ ಇಲ್ಲಿ ಕಂಟೆಂಟ್ ಕಂಟೆಂಟ್ ನಿಮ್ಗೆ ಕ್ಲಿಯರ್ ಆದ್ರೆ ಸಾಕು ಅನ್ನೋ ಫೋಕಸ್ ನಂದು. ಸೊ ಹಾಗೆ ಟೈಮ್ ವೇಸ್ಟ್ ಮಾಡೋದು ಬೇಡ, ಹಾಗಾದ್ರೆ ಶುರು ಮಾಡೋಣ. ಆಹಾರ ಇದು ಎಲ್ಲಿಂದ ದೊರಕುತ್ತದೆ? ಸೊ ಈ ಚಾಪ್ಟರ್ ನಲ್ಲಿ ಮೇನ್ ದೊಡ್ಡ ಚಾಪ್ಟರ್ ಏನಲ್ಲ, ಇದು ಸಣ್ಣ ಚಾಪ್ಟರ್. ಆಹಾರದ ಬಗ್ಗೆ ಇದೆ. ಆಹಾರ ಎಂದರೇನು ಅಥವಾ ಆಹಾರ ಪದಾರ್ಥಗಳು ಎಂದರೇನು, ಆಹಾರ ಪದಾರ್ಥ ತಯಾರಿಸಲು ಇರುವಂತಹ ಘಟಕಾಂಶಗಳು ಯಾವೆಲ್ಲ, ಅವುಗಳ ಬಗ್ಗೆ, ಮತ್ತೆ ಸಸ್ಯ ಮೂಲ ಆಹಾರಗಳು ಮತ್ತು ಪ್ರಾಣಿ ಮೂಲ ಆಹಾರಗಳ ಬಗ್ಗೆ ಹೆಚ್ಚಾಗಿ ಇದೆ. ಸೊ ನಾನು ಓದ್ತಾ ಹೋಗ್ತೇನೆ, ಏನಾದ್ರೂ ಡೌಟ್ ಇದ್ರೆ ಅದನ್ನ ಡಿಸ್ಕಸ್ ಮಾಡ್ತಾ ಹೋಗ್ತೇನೆ. ಸೊ ನಮ್ಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಆಹಾರ ಅಂದ್ರೇನು, ನಮ್ಗೆ ತಿನ್ನಲು ಯೋಗ್ಯವಾಗುವಂತಹ ಅಥವಾ ತಿಂದ ನಂತರ ಅದು ನಮ್ಗೆ ಬೆಳಿಲಿಕ್ಕೆ ಸಹಾಯ ಆಗ್ಬೇಕು ಮತ್ತು ನಮ್ಗೆ ಅದರಿಂದ ಶಕ್ತಿ ದೊರಕಬೇಕು ಅಂತಹ ವಸ್ತುಗಳನ್ನ ನಾವೇನಂತ ಕರಿತೇವೆ, ಆಹಾರ ಅಂತ ಹೇಳ್ತೇವೆ ಅಲ್ವಾ? ಆ ಎಲ್ಲಾ ಕಡೆಯಲ್ಲೂ ನಾವು ಒಂದೇ ರೀತಿಯ ಆಹಾರವನ್ನ ನಾವು ಸೇವಿಸುವುದಿಲ್ಲ, ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ರೀತಿಯಾದ ಆಹಾರವನ್ನ ಸೇವಿಸ್ತಾರೆ. ನಿಮ್ಗೆಲ್ಲ ಗೊತ್ತಿರ್ಬೋದು, ಸೌತ್ ಇಂಡಿಯಾದಲ್ಲಿ ನಾವು ರೈಸ್ ಅನ್ನ ಹೆಚ್ಚು ಪ್ರಿಫರ್ ಮಾಡಿದ್ರೆ ನಾರ್ತಿಗೆ ಹೋದ ಹಾಗೆ, ಕರ್ನಾಟಕದ ವಿಷಯವೇ ಮಾತಾಡೋದಾದ್ರೆ ನಾರ್ತಿಗೆ ಹೋದ ಹಾಗೆ ಜೋಳದ ರೊಟ್ಟಿ ಆಗಿರಬಹುದು, ಮತ್ತೆ ಅಕ್ಕಿ ರೊಟ್ಟಿ ಆಗಿರಬಹುದು, ಮತ್ತೆ ರಾಗಿ ಮುದ್ದೆ ಆಗಿರಬಹುದು. ಬೇರೆ ಬೇರೆ ಸ್ಥಳಗಳಲ್ಲಿ ಬೇರೆ ಬೇರೆ ರೀತಿಯ ಆಹಾರವನ್ನ ಸೇವಿಸ್ತಾರೆ. ಕೆಲವರು ಖಾರ ತುಂಬಾ ಸೇವಿಸ್ತಾರೆ, ಕೆಲವರು ಖಾರ ಕಡಿಮೆ ಸೇವಿಸ್ತಾರೆ. ಈ ರೀತಿ ನಿಮ್ಗೆ ಅದೆಲ್ಲ ಗೊತ್ತೇ ಇದೆ. ಸೊ ಭಾಗಗಳಿಗೆ, ಅವುಗಳ ಹವಾಮಾನಗಳಿಗೆ ಅನುಗುಣವಾಗಿ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ರೀತಿಯ ಬೆಳೆಗಳನ್ನ ಬೆಳೀತಾರೆ. ಅದಕ್ಕನುಸಾರವಾಗಿ ಅಲ್ಲಿಯ ಜನರ ಆಹಾರ ಪದ್ಧತಿ ಕೂಡ ಇರ್ತದೆ, ಅದು ನಮ್ಗೆ ಗೊತ್ತಿದೆ. ಆಹಾರವನ್ನ ತಯಾರಿಸಲು ವಿವಿಧ ಘಟಕಾಂಶಗಳ ಅಗತ್ಯತೆ ಇದೆ. ಅಂದ್ರೆ ಉದಾಹರಣೆಗೆ ನಾನೀಗ ದಾಲ್ ಮಾಡ್ಬೇಕಾದ್ರೆ ದಾಲ್ ಮಾಡ್ಲಿಕ್ಕೆ ಏನೆಲ್ಲ ಬೇಕು, ಅವುಗಳನ್ನೆಲ್ಲ ಆ ಪದಾರ್ಥಗಳನ್ನು ಘಟಕಾಂಶಗಳು ಅಂತ ನಾವೇನ್ ಹೇಳ್ತೇವೆ. ಸೊ ಘಟಕಾಂಶಗಳು ನೋಡಿ, ಘಟಕಾಂಶಗಳಂತ ಹೇಳಿದ್ರೆ ಅದೇ ಆಹಾರ ತಯಾರಿಸ್ಲಿಕ್ಕೆ ಬೇಕಾಗುವಂತಹ ಏನು ವಸ್ತುಗಳಿದೆ ಅಲ್ವಾ, ಅದನ್ನ ನಾವೇನಂತ ಕರಿತೇವೆ, ಘಟಕಾಂಶಗಳು ಅಂತ ಹೇಳ್ತೇವೆ. ಉದಾಹರಣೆಗೆ ದಾಲ್ ತಯಾರಿಸ್ಲಿಕ್ಕೆ ಬೇಕಾಗಿ ಬೇಳೆಕಾಳು ಬೇಕು, ನೀರು ಬೇಕು, ಉಪ್ಪು ಬೇಕು, ಮಸಾಲೆ ಬೇಕು, ಎಣ್ಣೆ ಅಥವಾ ತುಪ್ಪ ಬೇಕು. ಸೊ ಇದೆಲ್ಲ ಹಾಕಿ ಏನು ಬೇಯಿಸಿದಾಗ ಏನಾಗ್ತದೆ, ದಾಲ್ ಆಗ್ತದೆ ಅಲ್ವಾ, ಬೇಳೆ ಆಗ್ತದೆ, ಬೇಳೆ ಬೇಳೆ ಸಾರು ಅಥವಾ ದಾಲ್ ಏನ್ ನಾವು ಕರಿತೇವೆ ಅದು ಪ್ರಿಪೇರ್ ಆಗ್ತದೆ. ಸೊ ಅವುಗಳನ್ನ ನಾವೇನಂತ ಹೇಳ್ತೇವೆ, ಘಟಕಾಂಶಗಳು ಅಂತ ಹೇಳ್ತೇವೆ. ಅನ್ನ ಮಾಡ್ಲಿಕ್ಕೆ ಏನೆಲ್ಲ ಘಟಕಾಂಶ ಬೇಕು, ಅಕ್ಕಿ ಬೇಕು, ನೀರು ಬೇಕು ಅಲ್ವಾ. ಅನ್ನ ಮಾಡಲು ಏನೆಲ್ಲ ಬೇಕು, ಅಕ್ಕಿ ಬೇಕು ಮತ್ತು ನೀರು ಬೇಕು. ಸೊ ಇವನ್ನ ಏನಂತ ಹೇಳ್ತೇವೆ ನಾವು, ಘಟಕಾಂಶಗಳು ಅಂತ ಹೇಳ್ತೇವೆ. ಆಹಾರ ತಯಾರಿಸ್ಲಿಕ್ಕೆ ಬೇಕಾಗುವ ವಸ್ತುಗಳನ್ನ ಏನಂತ ಹೇಳ್ತೇವೆ, ಘಟಕಾಂಶಗಳು ಅಂತ ಹೇಳ್ತೇವೆ. ನೆಕ್ಸ್ಟ್ ಕಾನ್ಸೆಪ್ಟ್ ಬರುವಂತಹದ್ದು ಆಹಾರಗಳು ಮತ್ತು ಅದರ ಮೂಲಗಳು ಅಂತ. ನಾವು ಸೇವಿಸುವ ಆಹಾರ ನಮಗೆ ಸಸ್ಯದಿಂದ ದೊರಕಬಹುದು ಅಥವಾ ಪ್ರಾಣಿ ಮೂಲದಿಂದ ದೊರಕಬಹುದು. ಉದಾಹರಣೆಗೆ ಅಕ್ಕಿ, ಗೋಧಿ, ಬೇಳೆಕಾಳುಗಳು ಇವೆಲ್ಲ ಯಾವುದರಿಂದ ದೊರಕ್ತದೆ ನಮಗೆ? ಸಸ್ಯ ಮೂಲಗಳಿಂದ ಸಿಗುವುದಾದರೆ, ಮಾಂಸ, ಮೊಟ್ಟೆ, ಹಾಲು ಇವೆಲ್ಲವೂ ನಮ್ಗೆ ಯಾವುದರಿಂದ ಸಿಗ್ತದೆ? ಪ್ರಾಣಿಗಳಿಂದ ದೊರಕುತ್ತದೆ. ಆಹಾರ ಘಟಕಗಳಾದ ದವಸ ಧಾನ್ಯಗಳು, ಬೇಳೆ, ತರಕಾರಿ, ಹಣ್ಣುಗಳು, ಹಣ್ಣುಗಳಿಗೆ ಸಸ್ಯಗಳೇ ಮೂಲಗಳು. ಅದರಂತೆ ಹಾಲು, ಮೊಟ್ಟೆಗಳು, ಮಾಂಸದ ಉತ್ಪನ್ನಗಳು ಅವುಗಳನ್ನೆಲ್ಲವನ್ನ ಯಾವುದು ಒದಗಿಸಿಕೊಡ್ತದೆ? ಪ್ರಾಣಿಗಳು ಒದಗಿಸಿಕೊಡ್ತದೆ. ಅಷ್ಟು ಮಾತ್ರ ಅಲ್ಲದೆ ಹಾಲಿಂದ ತಯಾರಿಸಬಹುದಾದ, ಹಾಲು ನಮ್ಗೆ ಕೊಡುವಂತ ಹಾಲು ಕೊಡುವ ಪ್ರಾಣಿ ಯಾವ್ದೆಲ್ಲ ಇದೆ? ಮೇಕೆ ಇದೆ, ಹಸು ಇದೆ, ಎಮ್ಮೆ ಇದೆ ಅಲ್ವಾ?
ಸೊ ಇವುಗಳ ಹಾಲಿನಿಂದ ಬೇರೆ ಬೇರೆ ಹಾಲಿನ ಉತ್ಪನ್ನಗಳನ್ನ ತಯಾರಿಸ್ತಾರೆ. ಬೆಣ್ಣೆ ತಯಾರಿಸ್ತಾರೆ, ಕ್ರೀಮ್ ತಯಾರಿಸ್ತಾರೆ, ಗಿಣ್ಣು ತಯಾರಿಸ್ತಾರೆ, ಮೊಸರು, ತುಪ್ಪ ಇವೆಲ್ಲವೂ ಏನ್ ತಯಾರಿಸ್ತಾರೆ. ಆ ಇವುಗಳು ಕೂಡ ಯಾವ ಮೂಲಕ್ಕೆ ಬರ್ತದೆ? ಪ್ರಾಣಿ ಮೂಲಗಳಿಗೆ ಬರ್ತದೆ. ಹಾಲು ಕೂಡ ಏನಾಗಿದೆ, ಇದೊಂದು ಪ್ರಾಣಿ ಮೂಲ ಆಹಾರ ಆಗಿದೆ, ಅದು ಸಸ್ಯ ಮೂಲ ಅಲ್ಲ. ಯಾಕೆ ಹೇಳಿದ್ರೆ ನಮಗೆ ಹಾಲು ಸಿಗುವಂತಹದ್ದು ಪ್ರಾಣಿಗಳಿಂದ, ಹಾಗಾಗಿ ಅರ್ಥ ಆಯ್ತಲ್ವಾ? ಸೊ ಇದು ಕೆಲವೊಂದು ಚಿತ್ರಗಳು ನಿಮ್ಗೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಇರ್ಲಿ ಅಂತ ಹೇಳಿ. ಮಿಲ್ಕ್ ಪ್ರಾಡಕ್ಟ್ಸ್ ಏನಿದೆ, ಗೀ, ಬಟರ್, ಚೀಸ್, ಕರ್ಡ್ ಅಂತಹವುಗಳೆಲ್ಲವೂ ಹಾಲಿನ ಉತ್ಪನ್ನಗಳು. ಮತ್ತೆ ಪ್ರಾಣಿಗಳಿಂದ ಸಿಗುವಂತಹ ಕೆಲವು ಉತ್ಪನ್ನಗಳು, ಹಾಲು ಸಿಗ್ತದೆ, ಮೊಟ್ಟೆ ಸಿಗ್ತದೆ, ಮೀನು ಸಿಗ್ತದೆ, ಮತ್ತೆ ಉಣ್ಣೆ ಅಂತ, ಊಲ್ ಅಂತ ಹೇಳಿದ್ರೆ ಉಣ್ಣೆ, ಆ ಯಾವ್ದ್ರದ್ದು ಕುರಿಯ ಮೈಯ ಇದರಿಂದ ಉಣ್ಣೆ ಸಿಗ್ತದಲ್ವಾ, ಅವೆಲ್ಲವೂ ಏನು ಪ್ರಾಣಿಗಳಿಂದ ಸಿಗುವಂಥದ್ದು. ಆದ್ರೆ ಅದು ಉಣ್ಣೆ ಅನ್ನೋದು ಆಹಾರ ಪದಾರ್ಥ ಅಲ್ಲ, ಅದನ್ನ ನಮ್ಗೆ ಸೇವಿಸ್ಲಿಕ್ಕೆ ಆಗುದಿಲ್ಲ. ಜಸ್ಟ್ ನಮ್ಗೆ ಪ್ರಾಣಿಗಳಿಂದ ಏನೆಲ್ಲ ಸಿಗ್ತದೆ, ಉಪಯೋಗ ಇದೆ ಅಂತ ಹೇಳಿ ಅಷ್ಟೇ. ಕೆಳಗೆ ನೀವು ನೋಡುದಾದ್ರೆ ಫ್ರೂಟ್ಸ್, ಹಣ್ಣುಗಳು ತಿನ್ನುವಂತಹದ್ದು, ಹಾಗೆ ತರಕಾರಿಗಳು, ಇವುಗಳೆಲ್ಲವೂ ಯಾವ್ದ್ರಿಂದ ಸಿಗ್ತದೆ ನಮ್ಗೆ? ಆಮ್ ಸಸ್ಯಗಳಿಂದ ಸಿಗ್ತದೆ. ನಂತರ ಹೋಗೋಣ ಆಹಾರವಾಗಿ ಸಸ್ಯದ ಭಾಗಗಳು. ಆಹಾರವಾಗಿ ಸಸ್ಯದ ಭಾಗಗಳು ಅಂತ ಹೇಳಿದ್ರೆ, ಸಸ್ಯ ಅಂತ ಹೇಳಿದ್ರೆ ಯಾವ ಸಸ್ಯದ ಯಾವ ಭಾಗವನ್ನ ನಾವು ತಿಂತೇವೆ? ಹೆಚ್ಚಾಗಿ ಸಸ್ಯದ ಎಲ್ಲಾ ಭಾಗಗಳನ್ನ ನಾವು ತಿಂತೇವೆ ಅಲ್ವಾ? ಬೇರಿನಿಂದ ಹಿಡಿದು ಕಾಂಡ, ಎಲೆ, ಹೂ, ಹಣ್ಣು ಎಲ್ಲವನ್ನ ನಾವೇನ್ ಮಾಡ್ತೇವೆ, ತಿಂತೇವೆ. ಸೊ ಸಸ್ಯದ ಎಲ್ಲಾ ಭಾಗಗಳನ್ನ ನಾವು ಏನ್ ಮಾಡ್ತೇವೆ, ತಿಂತೇವೆ. ಕೆಲವು ಅದಕ್ಕೆ ಉದಾಹರಣೆ, ಸಾಸಿವೆ ಸಸ್ಯದ ಬೀಜಗಳಿಂದ ನಮ್ಗೆ ಎಣ್ಣೆ ದೊರ ದೊರಕಿದ್ರೆ ಅದರ ಎಲೆಗಳಿಂದ ಏನ್ ಮಾಡ್ತಾರೆ, ಪಲ್ಯ ಮಾಡ್ತಾರೆ. ಹಾಗೆ ಬಾಳೆ ದಿಂಡ್ ಬಾಳೆ ಅಂತ ತಕೊಂಡ್ರೆ ಬಾಳೆಹಣ್ಣಿನ ಗಿಡದಿಂದ ಹೆಚ್ಚಾಗಿ ಎಲ್ಲಾ ಭಾಗಗಳು ಉದ ಏನಾಗ್ತದೆ, ಉಪಯೋಗಕ್ಕೆ ಬರ್ತದೆ. ಅದ್ರ ಬೇರೆ ಒಂದು ಉಪಯೋಗಕ್ಕೆ ಬರುವುದಿಲ್ಲ. ಆದ್ರೆ ಏನಾಗ್ತದೆ, ಕಾಂಡ ಅಂದ್ರೆ ದಿಂಡು, ಬಾಳೆ ದಿಂಡು ಏನ್ ಹೇಳ್ತೇವೆ ಅದನ್ನ ಪಲ್ಯ ಮಾಡ್ತಾರೆ. ಬಾಳೆ ಎಲೆಗಳಿಂದ ಅನ್ನ ಬಡಿಸ್ತಾರೆ ಅಲ್ವಾ, ಅನ್ನ ಊಟ ಮಾಡ್ತೇವೆ ನಾವು. ಹಾಗೆ ಅದರ ಹೂಗಳಿಂದ ಪಲ್ಯ ತಯಾರಿಸ್ತಾರೆ. ಬಾಳೆ ಹಣ್ಣನ್ನ ನಾವು ತಿಂತೇವೆ, ಕಾಯನ್ನ ಕೂಡ ಪದಾರ್ಥ ಮಾಡ್ತೇವೆ. ಸೊ ಅದು ಹಣ್ಣಾಗುವ ಮುಂಚೆ ಆ ಬಾಳೆಕಾಯಿಂದ ಕೂಡ ಪದಾರ್ಥ ಮಾಡ್ತಾರೆ. ಸೊ ಇದು ಉಂಟಲ್ಲ ಬಾಳೆಹಣ್ಣಿನ ಇನ್ಫ್ಲೋರಸೆನ್ಸ್ ಅಂತ ಹೇಳ್ತೇವಲ್ವಾ, ಇದನ್ನು ಕೂಡ ಏನ್ ಮಾಡ್ತಾರೆ, ಪಲ್ಯ ಮಾಡ್ತಾರೆ. ಸೊ ಹಾಗಾಗಿ ಬಾಳೆ ಗಿಡದ ಹೆಚ್ಚಿನ ಭಾಗಗಳು ಯಾವುದಕ್ಕೆ ಆಹಾರವಾಗಿ ಉಪಯೋಗ ಆಗ್ತದೆ. ಈಗ ನೆಕ್ಸ್ಟಿಗೆ ಒಂದು ಆ ಪಾಠದಲ್ಲಿ ಸಸ್ಯದ ಬೇರೆ ಭಾಗಗಳಿವೆ, ಮತ್ತೆ ಅದರ ಕೆಲವು ಭಾಗಗಳನ್ನ ಗುರುತಿಸ್ತಾರೆ, ಅದನ್ನ ನಾನು ಹೇಳ್ತೇನೆ. ನಾವು ಮುಖ್ಯವಾಗಿ ಸಸ್ಯ ಅಂತ ಹೇಳಿ ತಕೊಂಡ್ರೆ ಆ ಸಸ್ಯದ ಭಾಗಗಳನ್ನ ಎರಡು ವ್ಯವಸ್ಥೆಯಾಗಿ ನಾವು ತಕೊಳ್ಬಹುದು. ಯಾವ್ದೆಲ್ಲ? ಎರಡು ವ್ಯವಸ್ಥೆಯಾಗಿ. ಒಂದು ಶೂಟ್ ಸಿಸ್ಟಮ್ ಮತ್ತು ರೂಟ್ ಸಿಸ್ಟಮ್ ಅಂತ ಇಂಗ್ಲಿಷ್ ನಲ್ಲಿ ಹೇಳ್ತೇವೆ. ಆದ್ರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಒಂದು ಕಾಂಡದ ವ್ಯವಸ್ಥೆ, ಇದು ಭೂಮಿಯ ಮೇಲೆ ನಮಗೆ ಏನೆಲ್ಲ ಸಿಗ್ತದೆ ನೋಡಿ, ಇದನ್ನ ಕಾಂಡದ ವ್ಯವಸ್ಥೆ ಅಂತ ಹೇಳ್ತಾರೆ. ಕಾಂಡದ ವ್ಯವಸ್ಥೆ.
ಅದೇ ಭೂಮಿಯಿಂದ ಕೆಳಗೆ ಇರುವುದನ್ನ ಏನಿದೆ ನೋಡಿ, ಅದು ಬೇರಿನ ವ್ಯವಸ್ಥೆ ಆಗಿದೆ, ಬೇರಿನ ವ್ಯವಸ್ಥೆ ಆಗಿದೆ. ಕಾಂಡದ ವ್ಯವಸ್ಥೆಯಲ್ಲಿ ಯಾವೆಲ್ಲ ಭಾಗಗಳು ನಮಗೆ ಕಾಣ್ಲಿಕ್ಕೆ ಸಿಗ್ತದೆ? ಕಾಂಡದ ವ್ಯವಸ್ಥೆಯಲ್ಲಿ ನಿಮ್ಗೆ ಗೊತ್ತಿರಬಹುದು, ಕಾಂಡ ನೋಡ್ತೇವೆ ನಾವು ಅಲ್ವಾ? ಇಲ್ಲಿ ನಾನು ಬರಿತೇನೆ, ಕಾಂಡ, ಎಲೆ, ಹಣ್ಣುಗಳು, ಹಣ್ಣು ಅಥವಾ ತರಕಾರಿ, ಹೂ ಇಲ್ಲ, ನಾನು ಒಂದು ಸಣ್ಣ ಹೂ ಮಾಡ್ತೇನೆ ಅಲ್ಲಿ, ಹೂ ಇಲ್ಲ, ಓಕೆ, ಹೂ, ಹೂವು ಆಯ್ತಾ. ಮತ್ತೆ ಸಣ್ಣ ಸಣ್ಣ ಗಿಣ್ಣುಗಳು, ಗಿಣ್ಣುಗಳಂದ್ರೆ ಏನು ಅಂದ್ರೆ ಸಣ್ಣ ಸಣ್ಣ ಬಡ್ಸ್ ಬರ್ತದಲ್ವಾ, ಆ ಸಣ್ಣ ಅದು ಬೇ ಏನು ಗೊಂಚಲಾಗಿ ಬೆಳೆಯುವಂತಹದ್ದು, ಅದು ಕಾಣ್ಲಿಕ್ಕೆ ಸಿಗ್ತದೆ. ಸೊ ಅದನ್ನ ಗಿಣ್ಣುಗಳು ಅಂತ ಹೇಳ್ತೇವೆ, ಗಿಣ್ಣುಗಳು ಆಯ್ತಾ. ಬೇರು ನೋಡ್ದಾದ್ರೆ ಬೇರಿನಲ್ಲಿ ಎರಡು ರೀತಿಯ ಬೇರುಗಳಿದೆ. ಒಂದು ಪ್ರಾಥಮಿಕ ಬೇರುಗಳು ಆಯ್ತಾ, ಮತ್ತೊಂದು ಏನು ಮುಖ್ಯವಾದ ಬೇರು ಅಂತ ಹೇಳಿ, ಪ್ರೈಮರಿ ರೂಟ್ಸ್ ಮತ್ತೆ ಮೇನ್ ರೂಟ್ಸ್ ಅಂತ, ತಾಯಿ ಬೇರು ಮತ್ತು ತಂತು ಬೇರು ಅಂತ ಹೇಳಿ. ಜಸ್ಟ್ ನಾನೊಮ್ಮೆ ನಿಮಗೆ ತೋರಿಸ್ತೇನೆ ಬೇರೆ ಬಣ್ಣ ಇಲ್ಲಿ, ಓಕೆ, ಬ್ಲ್ಯಾಕ್ ಉಪಯೋಗಿಸುವ. ಮೇನ್ ಒಂದು ಬೇರು ಇರ್ತದೆ, ತಾಯಿ ಬೇರು, ಮತ್ತೆ ಇದಕ್ಕೆಲ್ಲ ಸಪೋರ್ಟಿವ್ ಬೇರು ಇರ್ತದೆ, ಅಂದ್ರೆ ಈ ರೀತಿ ಇರ್ತದೆ ಆಯ್ತಾ. ಮೇನ್ ಬೇರು ಏನಿದೆ ಅಲ್ವಾ, ಇದನ್ನ ತಾಯಿ ಬೇರು ಅಂತ ಹೇಳ್ತಾರೆ, ತಾಯಿ ಬೇರು ಅಂತ ಹೇಳ್ತೇವೆ. ಮತ್ತೆ ಉಳಿದದೆಲ್ಲ ಪ್ರಾಥಮಿಕ ಬೇರುಗಳು, ಪ್ರಾಥಮಿಕ ಬೇರುಗಳು. ಓಕೆ, ಸೊ ಇದಿಷ್ಟು ಸಸ್ಯ ಮತ್ತು ಸಸ್ಯದ ಭಾಗಗಳು ನಿಮ್ಮ ಲೆಸನ್ ಅಲ್ಲೇ ಕೊಟ್ಟಿರುವಂತದ್ದು. ಹಾಗಾಗಿ ಅದನ್ನ ಎಕ್ಸ್ಪ್ಲೇನ್ ಮಾಡಿದೆ ಅಷ್ಟೇ, ಯಾವತ್ತಾದ್ರೂ ಪ್ರಶ್ನೆ ಬಂದ್ರೂ ಬರಬಹುದು, ಹೇಳಲಿಕ್ಕೆ ಆಗುದಿಲ್ಲ. ಹಾಗಾದ್ರೆ ಅಷ್ಟು ಮಾತ್ರವಾ? ಸಸ್ಯದ ಅಷ್ಟೇ ಭಾಗಗಳನ್ನ ನಾವು ಆಹಾರವಾಗಿ ಉಪಯೋಗಿಸುವುದು ಮಾತ್ರ ಅಲ್ಲ. ಬೀಜ ಏನ್ ಮಾಡ್ತೇವೆ, ಬೀಜ ಸಸ್ಯಗಳಿಂದ ಉತ್ಪತ್ತಿಯಾದ ಬೀಜ ಅವುಗಳನ್ನ ಮೊಳಕೆ ಬರಿಸಿ ಕೂಡ ನಾವು ತಿಂತೇವೆ, ಲಘು ಆಹಾರವಾಗಿ ನಾವು ಅದನ್ನ ಸೇವಿಸ್ತೇವೆ. ಸೊ ಮೊಳಕೆ ಬಂದ ಆಹಾರ ಬೀಜಗಳನ್ನು ಕೂಡ ನಾವು ಸೇವಿಸ್ತೇವೆ. ಉದಾಹರಣೆಗೆ ನಿಮ್ಗೆ ಇಲ್ಲಿ ಕಾಣ್ಲಿಕ್ಕೆ ಸಿಗ್ತದೆ, ಹೆಸರು ಬೇಳೆ ಇದೆ, ಹಾಗೆ ಕಡಲೆಯನ್ನ ಮೊಳಕೆ ಬರಿಸಿ ತಿಂತೇವೆ. ಮತ್ತೆ ಎಲ್ಲ ಹೆಚ್ಚಿನ ಬೀಜಗಳು ಅನ್ನ ಕೂಡ ನಾವೇನ್ ಮಾಡ್ತೇವೆ, ಮೊಳಕೆ ಬಂದು ತಿಂತೇವೆ. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ಜೇನುತುಪ್ಪದ ಬಗ್ಗೆ ಕೂಡ ವಿವರಿಸ್ತಾರೆ. ಜೇನುತುಪ್ಪ ಕೂಡ ಏನಾಗಿದೆ, ಒಂದು ಸಸ್ಯ ಮೂಲಗಳಿಂದ ಬಂದ ಆಹಾರವಾಗಿದೆ. ಯಾಕೆ ಇದನ್ನ ಏನು ಉತ್ಪತ್ತಿ ಮಾಡುವಂತಹದ್ದು ಜೇನು ಆದ್ರೂ ಕೂಡ ಇದಕ್ಕೆ ಮೂಲ ಇಂಗ್ರೀಡಿಯೆಂಟ್ ಪದಾರ್ಥ ಏನಿದೆ ಅಲ್ವಾ, ಅವು ಸಿಗುವುದು ನಮಗೆ ಸಸ್ಯಗಳಿಂದ, ಸಸ್ಯಗಳಲ್ಲಿರುವ ಹೂಗಳಿಂದ, ಹೂಗಳಲ್ಲಿರುವ ಮಕರಂದದಿಂದ, ಆಯ್ತಾ? ಸಸ್ಯಗಳಲ್ಲಿರುವ ಹೂಗಳಿಂದ, ಹೂಗಳಲ್ಲಿರುವ ಯಾವುದರಿಂದ? ಮಕರಂದದಿಂದ ನಮ್ಗೆ ಏನ್ ಸಿಗ್ತದೆ? ಜೇನು ಸಿಗ್ತದೆ. ಈ ಸಿಹಿಯಾದ ಮಹಕ ಮಕರಂದವನ್ನೇ ನಾವು ಜೇನು ಅಂತ ಹೇಳ್ತೇವೆ. ಮತ್ತೆ ಅದು ಜೇನು ಹುಳ ಏನ್ ಮಾಡ್ತದೆ, ಅದನ್ನ ಜೇನುಗೂಡಿನಲ್ಲಿ ಸಂಗ್ರಹಿಸಿ ಇಡ್ತದೆ, ಆಯ್ತಾ? ಅದನ್ನ ನಾವೇನ್ ಮಾಡ್ತೇವೆ, ತಿಂತೇವೆ. ಸೊ ಅದನ್ನೇ ಜೇನು ಅಂತ ಹೇಳ್ತೇವೆ. ಇದು ಕೂಡ ಏನಾಗಿದೆ, ಸಸ್ಯ ಮೂಲ ಆಹಾರವಾಗಿದೆ. ಮತ್ತೆ ಅದಲ್ಲದೆ ಪ್ರಾಣಿಗಳು ಏನನ್ನ ತಿಂತದೆ? ಇಲ್ಲಿ ಪ್ರಾಣಿಗಳಿಗೆ ಬಂದಾಗ ಪ್ರಾಣಿಗಳು ಬೇರೆ ಬೇರೆ ರೀತಿಯ ಆಹಾರವನ್ನ ತಿಂತದೆ. ಕೆಲವು ಪ್ರಾಣಿಗಳನ್ನು ಸಸ್ಯವನ್ನೇ ಪೂರ್ತಿಯಾಗಿ ಅವಲಂಬಿಸಿದ್ರೆ, ಇನ್ನು ಕೆಲವು ಪ್ರಾಣಿಗಳನ್ನು ಬೇರೆ ಪ್ರಾಣಿಗಳನ್ನ ಕೊಂದು ಭಕ್ಷಿಸ್ತದೆ. ಹಾಗೆ ಇನ್ನು ಕೆಲವು ಪ್ರಾಣಿಗಳು ಆಚೆಯಿಂದ ಸಸ್ಯಗಳನ್ನ ತಿಂತದೆ ಅಥವಾ ಪ್ರಾಣಿಗಳನ್ನ ಕೂಡ ತಿಂತದೆ. ಸೊ ಇಂತಹ ಮೂರು ರೀತಿಯ ಕೆಟಗರಿಯಲ್ಲಿ ಅಂದ್ರೆ ಗುಂಪುಗಳಾಗಿ ನಾವೇನ್ ಮಾಡ್ತೇವೆ, ಆಹಾರ ಅಂದ್ರೆ ಭಕ್ಷಕರನ್ನ ನಾವೇನ್ ಮಾಡ್ತೇವೆ, ಮೂರು ರೀತಿಯ ಗುಂಪುಗಳಾಗಿ ನಾವು ವಿಂಗಡಿಸ್ತೇವೆ. ಮೊದಲಿಗೆ ಸಸ್ಯಾಹಾರಿಗಳು ಅಂತ ಹೇಳಿ, ಸಸ್ಯಾಹಾರಿಗಳು ಅಂತ ಹೇಳಿ ಸಸ್ಯವನ್ನೇ ತಿಂದು ಬದುಕುವಂತ ಪ್ರಾಣಿಗಳನ್ನ ಸಸ್ಯಾಹಾರಿಗಳು ಅಂತ ಹೇಳ್ತೇವೆ. ಉದಾಹರಣೆಗೆ ನಿಮ್ಗೆ ಇಲ್ಲಿ ಕಾಣ್ಲಿಕ್ಕೆ ಸಿಗ್ತದೆ ಹಸು, ಎಮ್ಮೆ, ಜಿಂಕೆ, ಆನೆ ಇತ್ಯಾದಿ ಪ್ರಾಣಿಗಳು. ನೋಡಿ, ಪಾಂಡ ಕೂಡ ಏನಿದೆ, ಆಮ್ ಅವುಗಳು ಕೂಡ ಏನಾಗಿದೆ, ಸಸ್ಯಾಹಾರಿಗಳಾಗಿವೆ. ಅದೇ ರೀತಿ ಮಾಂಸಾಹಾರಿಗಳೆಂದರೇನು? ಮಾಂಸಾಹಾರಿಗಳಂತ ಹೇಳಿದ್ರೆ ಬೇರೆ ಪ್ರಾಣಿಗಳನ್ನು ಕೊಂದು ತಿನ್ನುವ ಪ್ರಾಣಿಗಳನ್ನ ಮಾಂಸಾಹಾರಿಗಳು ಅಂತ ಹೇಳ್ತೇವೆ. ಉದಾಹರಣೆಗೆ ಹುಲಿ, ಸಿಂಹ, ಚಿರತೆ ಇತ್ಯಾದಿ ಪ್ರಾಣಿಗಳು. ಇನ್ನು ಕೆಲವು ಪ್ರಾಣಿಗಳಿವೆ, ಅವು ಏನ್ ಮಾಡ್ತದೆ, ಆಚೆಯಿಂದ ಸಸ್ಯಗಳನ್ನ ತಿಂತದೆ, ಈಚೆಗಳಿಂದ ಪ್ರಾಣಿ ಮೂಲಗಳಿಂದ ಕೂಡ ಆಹಾರವನ್ನ ಪಡೆದುಕೊಳ್ತವೆ. ಇಂತಹವುಗಳನ್ನ ಮಿಶ್ರಾಹಾರಿಗಳು ಅಂತ ಹೇಳ್ತೇವೆ. ಅಂದ್ರೆ ನಾವು ಮುಖ್ಯವಾಗಿ ಮನುಷ್ಯರು ಸಸ್ಯಾಹಾರಿಗಳು ಹೌದು, ಮಾಂಸಾಹಾರಿಗಳು ಹೌದು. ಕರಡಿ ಕೂಡ ಹಾಗೆ, ಅಲ್ಲಿಚಿಂದ ಜೇನುತುಪ್ಪ ಕೂಡ ತಿಂತದೆ, ಈಚೆಯಿಂದ ಸಣ್ಣ ಸಣ್ಣ ಮೀನುಗಳನ್ನಾಗ್ಲಿ ಸಣ್ಣ ಸಣ್ಣ ಪ್ರಾಣಿಗಳನ್ನ ತಿಂತದೆ, ಮೀನು ಹೆಚ್ಚಾಗಿ ಮೀನುಗಳನ್ನೆಲ್ಲ ತಿಂತದೆ. ಸೊ ಹಾಗಾಗಿ ಕರಡಿ ಏನಾಗಿದೆ, ಮಿಶ್ರಹಾರಿ ಆಗಿದೆ. ಅದೇ ರೀತಿ ಕಾಗೆ, ಕಾಗೆ ಕೂಡ ಏನಾಗಿದೆ, ಮಿಶ್ರಹಾರಿ ಆಗಿದೆ. ನಾಯಿ ಕೂಡ ಮಿಶ್ರಹಾರಿ ಆಗಿದೆ. ಆಕ್ಚುಲಿ ಕಾಡಿನಲ್ಲಿರುವ ನಾಯಿಗೆ ಜಾತಿಗೆ ಸೇರಿದ ಪ್ರಾಣಿಗಳು ಮಾಂಸಾಹಾರಿಗಳಾಗಿದ್ರು ಕೂಡ ಮನೆಯಲ್ಲಿ ನಾವು ಸಾಕಿದ ನಂತರ ಏನ್ ಮಾಡ್ತೇವೆ, ಅದಕ್ಕೆ ಕೆಲವೊಮ್ಮೆ ಹಣ್ಣು ಹಂಪಲುಗಳನ್ನ ಕೊಡ್ತೇವೆ, ತಿನ್ನುವಂತಹ ನಾಯಿಗಳು ಇದ್ದಾವೆ. ಸೊ ಹಾಗಾಗಿ ಅವುಗಳನ್ನ ಏನಂತ ಹೇಳ್ತೇವೆ, ಮಿಶ್ರಹಾರಿಗಳು ಅಂತ ಹೇಳ್ತೇವೆ. ಅರ್ಥ ಆಯ್ತಲ್ವಾ? ಸಸ್ಯಾಹಾರಿಗಳು, ಮಾಂಸಾಹಾರಿಗಳು ಮತ್ತು ಮಿಶ್ರಹಾರಿಗಳು. ಸೊ ಇವಿಷ್ಟೇ ಇಷ್ಟೇ ಈ ಪಾಠದ ಮುಖ್ಯ ಒಂದು ಕಾನ್ಸೆಪ್ಟ್ ಅಷ್ಟೇ. ನಮಗೆ ಆಹಾರ ಎಲ್ಲಿಂದ ಸಿಗ್ತದೆ? ಮುಖ್ಯವಾಗಿ ಸಸ್ಯ ಮೂಲಗಳು ಮತ್ತು ಪ್ರಾಣಿ ಮೂಲಗಳು. ಸಸ್ಯದ ಯಾವ ಮೂಲಗಳಿಂದ ನಮಗೆ ಆಹಾರ ಸಿಗ್ತದೆ, ಹಾಗೆಯೇ ಪ್ರಾಣಿಗಳು ಎಷ್ಟು ರೀತಿಯ ಭಕ್ಷಕರು ಇದ್ದಾವೆ ಅನ್ನೋದನ್ನ ಈ ಪಾಠ ಹೇಳ್ತದೆ. ಸಣ್ಣ ಪಾಠ.
ನಂತರ ನಿಮ್ಗೆ ನಾನೊಂದು ಮೂರು ಪ್ರಶ್ನೆಗಳನ್ನ ಕೊಟ್ಟಿದ್ದೇನೆ. ಈ ಪಾಠ ಅಷ್ಟು ಇಂಪಾರ್ಟೆಂಟ್ ಅಲ್ಲ, ಜನರಲ್ ಆಗಿ ನಮ್ಗೆ ಆನ್ಸರ್ ಮಾಡಬಹುದು, ಆದ್ರೆ ಬಂದ್ರೆ ಪ್ರಶ್ನೆ ಬಂದ್ರೆ ಯಾವ ರೀತಿ ಬರಬಹುದು ಅನ್ನೋ ಕಾರಣಕ್ಕೆ ಒಂದು ಮೂರು ಪ್ರಶ್ನೆಗಳಿದ್ದಾವೆ ಅಷ್ಟೇ. ಆ ಫಸ್ಟ್ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಬಾಳೆ ಗಿಡದ ಯಾವ ಭಾಗವನ್ನ ಆಹಾರವಾಗಿ ಉಪಯೋಗಿಸುವುದಿಲ್ಲ? ಹೂ, ಹಣ್ಣು, ಕಾಂಡ, ಬೇರು. ಹೂವನ್ನು ಉಪಯೋಗಿಸ್ತೇವೆ, ಪಲ್ಯ ಮಾಡ್ತೇವೆ, ಹಣ್ಣನ್ನು ಕೂಡ ಉಪಯೋಗಿಸ್ತೇವೆ, ತಿಂತೇವೆ. ಕಾಂಡವನ್ನ ದಿಂಡಿನ ಪದಾರ್ಥ ಮಾಡ್ತಾರೆ, ಬೇರನ್ನು ಉಪಯೋಗಿಸುವುದಿಲ್ಲ. ಹಾಗಾಗಿ ಕರೆಕ್ಟ್ ಆಪ್ಷನ್ ಯಾವುದು? ಡಿ ಅನ್ನೋದು ಕರೆಕ್ಟ್ ಆಪ್ಷನ್ ಆಗಿದೆ. ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಎರಡನೇ ಪ್ರಶ್ನೆ, ಕೆಲವು ಪ್ರಾಣಿಗಳ ಹೆಸರುಗಳನ್ನ ಕೆಳಗೆ ಕೊಡಲಾಗಿದೆ, ನೋಡಿ ಯಾವುದೆಲ್ಲ ಅಂತ ಹೇಳಿ. ಆಡು, ಮನುಷ್ಯ, ಜಿರಳೆ, ಗಿಡುಗ. ಮೇಲೆ ಕೊಟ್ಟಿರುವ ಯಾವ ಎರಡು ಜೀವಿಗಳು ಮಿಶ್ರಹಾರಿಗಳಾಗಿವೆ? ಆಡು ಸಸ್ಯಾಹಾರಿ ಅಲ್ವಾ, ಹುಲ್ಲನ್ನ ತಿಂದು ಬದುಕ್ತದೆ. ಅದೇ ರೀತಿ ಮನುಷ್ಯ ಏನಾಗಿದೆ? ಮಿಶ್ರಹಾರಿ ಆಗಿದೆ. ಜಿರಳೆ ಜಿರಳೆ ಕೂಡ ಏನಾಗಿದೆ? ಮಿಶ್ರಹಾರಿ ಆಗಿದೆ. ಯಾಕೆ ಹೇಳಿದ್ರೆ ನೀವು ಟೊಮ್ಯಾಟೊ ಇಟ್ರೆ ಅದನ್ನು ತಿಂತದೆ, ಆಚೆಯಿಂದ ಏನಾದ್ರೂ ಮಾಂಸದ ಪೀಸ್ ಏನಾದ್ರೂ ಇಟ್ರೆ ಅಥವಾ ಅಂತದ್ದು ಏನಾದ್ರೂ ಆಹಾರ ಇದ್ರೆ ಅದನ್ನು ಕೂಡ ಇದ್ ಮಾಡಿ ತಿಂತದೆ. ಗಿಡುಗ ಮಾಂಸಾಹಾರಿ ಮಾತ್ರ, ಅದು ಸಸ್ಯಾಹಾರವನ್ನ ತಿನ್ನುವುದಿಲ್ಲ, ಬೇರೆ ಪ್ರಾಣಿಗಳನ್ನ ಹಿಡಿದು ಕೊಂದು ತಿನ್ನುವಂತಹದ್ದು ಗಿಡುಗ. ಹಾಗಾಗಿ ಇಲ್ಲಿ ಆಪ್ಷನ್ ಕರೆಕ್ಟ್ ಆಪ್ಷನ್ ಯಾವುದು? ಫಸ್ಟ್ ಒನ್, ಸೆಕೆಂಡ್ ಒನ್ ಅಲ್ಲ, ಎ ಅಲ್ಲ. ಬಿ ನೋಡಿ, ಎರಡು ಮತ್ತು ಮೂರು, ಎರಡು ಯಾವುದು? ಮನುಷ್ಯ, ಮೂರು ಜಿರಳೆ. ಸೊ ಹಾಗಾಗಿ ಕರೆಕ್ಟ್ ಆಪ್ಷನ್ ಯಾವುದು? ಬಿ ಆಗಿದೆ. ಹಾಗೆ ಮೂರನೇ ಪ್ರಶ್ನೆಗೆ ಹೋಗೋಣ. ಕೆಳಗೆ ಕೆಲವು ಸಸ್ಯಗಳ ಹೆಸರನ್ನ ಕೊಡಲಾಗಿದೆ. ಬಾಳೆ, ಕುಂಬಳಕಾಯಿ, ಬೆಂಡೆಕಾಯಿ ಮತ್ತೆ ಬದನೆ. ಇವುಗಳಲ್ಲಿ ಯಾವ ಎರಡು ಸಸ್ಯಗಳು ಎರಡಕ್ಕಿಂತ ಹೆಚ್ಚು ತಿನ್ನಬಹುದಾದ ಸಸ್ಯಗಳ ಭಾಗಗಳನ್ನ ಹೊಂದಿದೆ ಅಂತ ಹೇಳಿ. ಆ ಮೊದಲಿಗೆ ಬಾಳೆ, ಬಾಳೆ ಗೊತ್ತಿದೆ ನಮ್ಗೆ, ಸ ಬಾಳೆಯ ಕಾಂಡವನ್ನ ತಿಂತೇವೆ, ಹಾಗೆ ಹೂವನ್ನ ತಿಂತೇವೆ, ಹಣ್ಣನ್ನ ತಿಂತೇವೆ ಅಲ್ವಾ. ಸೊ ಹಾಗಾಗಿ ಬಾಳೆಯ ಒಂದಕ್ಕಿಂತ ಹೆಚ್ಚು ಭಾಗಗಳನ್ನ ತಿಂತೇವೆ. ಕುಂಬಳಕಾಯಿದು ಕುಂಬಳಕಾಯಿದು ಹಣ್ಣನ್ನ ತಿಂತೇವೆ, ಹಾಗೆ ಹೂವನ್ನು ಕೂಡ ಇಲ್ಲಿ ಉಪಯೋಗಿಸ್ತಾರೆ. ಕುಂಬಳಕಾಯಿಯ ಹೂವಿನ ಪಲ್ಯ ಮಾಡ್ತಾರೆ, ಹೂವಿನ ಪಲ್ಯ ಮಾಡ್ತಾರೆ, ಹಳದಿ ಕಲರ್ ಹೂವು ಇರ್ತದೆ, ಅದರ ಪಲ್ಯ ಮಾಡ್ತಾರೆ. ಬೆಂಡೆಕಾಯಿದು ಇಲ್ಲ, ಬೆಂಡೆಕಾಯಿಯನ್ನು ಮಾತ್ರ, ಹಣ್ಣನ್ನ ಮಾತ್ರ ನಾವು ಸೇವಿಸ್ತೇವೆ ತರಕಾರಿಯಾಗಿ. ಹಾಗೆ ಬದನೆದು ಕೂಡ ಇಲ್ಲ, ಬದನೆಯನ್ನ ಮಾತ್ರ ನಾವು ಉಪಯೋಗಿಸ್ತೇವೆ. ಸೊ ಹಾಗಾಗಿ ಎರಡು ಆಪ್ಷನ್ ಯಾವುದು ಕರೆಕ್ಟ್ ಆಪ್ಷನ್? ಎ ಅಲ್ವಾ, ಫಸ್ಟ್ ಒನ್ ಮತ್ತು second one correct option A ಆಗಿದೆ. ಸೊ ಈ ರೀತಿಯ ಪ್ರಶ್ನೆಗಳು ಬರಬಹುದು ಅಂತ ಹೇಳಿ ನಿಮ್ಗೊಂದು ಐಡಿಯಾ ಕೊಡ್ಲಿಕ್ಕೋಸ್ಕರ ಮಾತ್ರ ಕೊಟ್ಟದ್ದು. ಕಾನ್ಸೆಪ್ಟ್ ಅರ್ಥ ಆಗಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಸಣ್ಣ ಪಾಠ, ಹೆಚ್ಚಿಗೇನು ಕಾನ್ಸೆಪ್ಟ್ ಇಲ್ಲ. ಮುಂದಿನ ತರಗತಿಯಲ್ಲಿ ನಾವು ಮ್ಯಾಥ್ಸಿಗೆ ಹೋಗೋಣ. ನೆಕ್ಸ್ಟ್ ಒಂದು ಲೆಸನ್ ಮ್ಯಾಥ್ಸ್ ಮಾಡೋಣ, ಸಿಕ್ಸ್ತ್ ಇದು ಮ್ಯಾಥ್ಸ್ ಕಂಪ್ಲೀಟ್ ಆಗಿ ಮಾಡಿ ಮುಗಿಸೋಣ. ಯಾವ ರೀತಿಯ ಪ್ರಶ್ನೆ ಬರ್ತದೆ ಅಂತ ಹೇಳಿ ನೋಡಿ ಮಾಡಿ ಮುಗಿಸೋಣ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಯಾರಾದ್ರೂ G P S T R P S T ಮತ್ತೆ ಸಿ ಟಿ ಇ ಟಿ ಮತ್ತು ಟಿ ಇ ಟಿ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾ ಇದ್ರೆ ಅವರಿಗೆ ಚಾನಲ್ ಅನ್ನ ರೆಫರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳಿ ಅಂತ ತಿಳಿಸ್ತಾ ಇವತ್ತಿನ ತರಗತಿಯನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.